ಇನ್ನು ಮಾಜಿ ಸಚಿವ ಅಶ್ವಥ್ ನಾರಾಯಣ್ ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ. ಧರ್ಮಸ್ಥಳ ಪ್ರಕರಣದಲ್ಲಿ ಸ್ಪಷ್ಟ ಉತ್ತರವನ್ನು ಕೊಡ್ಲಿ, ಅನಾಮಿಕನ ವಿರುದ್ಧವೂ ಕೂಡ ತನಿಖೆ ಆಗ್ಲಿ ಅಂತ ಹೇಳಿದ್ದಾರೆ. ಸರ್ಕಾರಕ್ಕೆ ಮಾಜಿ ಸಚಿವ ಅಶ್ವಥ್ ನಾರಾಯಣ್ ಆಗ್ರಹ ಮಾಡಿದ್ದಾರೆ. ಷಡ್ಯಂತ್ರದ ಬಗ್ಗೆಯೂ ಕೂಡ ಸರ್ಕಾರ ಉತ್ತರಿಸಬೇಕು, ಸೋಷಿಯಲ್ ಮೀಡಿಯಾ ವಿರುದ್ಧವೂ ಕೂಡ ಕ್ರಮ ಆಗ್ಲಿ ಅಂತ ಹೇಳಿದ್ದಾರೆ. ಸುಮೋಟೋ ಕೇಸ್ ದಾಖಲಿಸುವಂತೆ ಈ ಸಂದರ್ಭದಲ್ಲಿ ಮಾಜಿ ಸಚಿವ ಅಶ್ವಥ್ ನಾರಾಯಣ್ ಆಗ್ರಹವನ್ನ ಮಾಡಿದ್ದಾರೆ.
ಭಾಳ ಮುಖ್ಯವಾಗಿ ಇವತ್ತು ಸರ್ಕಾರ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸನ್ಮಾನ್ಯ ಗೃಹ ಸಚಿವರು, ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಎಲ್ಲರೂ ಒಟ್ಟಾರೆ ಉತ್ತರವನ್ನು ಧರ್ಮಸ್ಥಳದ ವಿಚಾರದಲ್ಲಿ ಏನೊಂದು ಎಸ್ ಐ ಟಿ ತನಿಖೆ ಆಗ್ತಿದೆ, ಆ ವಿಚಾರದಲ್ಲಿ ಉತ್ತರ ಕೊಡ್ತೀನಿ ಅಂತ ಹೇಳ್ತಿದ್ರೆ ಕೊಡಲಿ, ಭಾಳ ಸ್ಪಷ್ಟವಾದಂಥ ಉತ್ತರ ಕೊಡಲಿ. ಕಾಲಮಿತಿಯಲ್ಲಿ ಎಸ್ ಐ ಟಿ ತನಿಖೆ ಕಾಲಮಿತಿಯಲ್ಲಿ ಆಗಲಿ ಮತ್ತು ಅನಾಮಿಕ ವ್ಯಕ್ತಿಯ ತನಿಖೆಯನ್ನು ಆಗಲಿ ಅಂತ ಒತ್ತಾಯ. ಮತ್ತು ಅಲ್ಲ ಸಲ್ಲದ ಆಪಾದನೆಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಏನಲ್ಲಿ ಹಾಕ್ತಿದ್ದಾರೆ, ಅದನ್ನು ಪೋಸ್ಟ್ ಮಾಡ್ತಿದ್ದಾರೆ ಅಂಥ ವ್ಯಕ್ತಿಗಳ ಮೇಲೆ ಸುವಮೋಟೋ ಕೇಸನ್ನು ಸರ್ಕಾರ ಹಾಕಬೇಕು. ಈಗ ಬೇರೆ ಬೇರೆಯವ್ರನ್ನ ದಕ್ಷಿಣ ಕನ್ನಡದ ಜಿಲ್ಲೆಯಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಏನೂ ಕಾರಣವಿಲ್ಲದೆ ಕೇಸ್ಗಳನ್ನು ಸುವಮೋಟೋ ಹಾಕ್ತಾರೆ. ಇಲ್ಲಿ ಕಾರಣ ಇದ್ದು ಯಾವ ರೀತಿ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ಮೇಲೆ ಮನಬಂದಂತೆ ಆಪಾದನೆಯನ್ನು ಮಾಡ್ತಿರುವಂಥ ಈ ವ್ಯಕ್ತಿಗಳ ಮೇಲೆ ಸುವಮೋಟೋ ಕೇಸನ್ನು ಹಾಕಬೇಕು ಅನ್ನೋಂಥದ್ದು ನಮ್ಮೆಲ್ಲರ ಒತ್ತಾಯ. ನೋಡೋಣ ಇವತ್ತೇನು ಉತ್ತರ ಕೊಡ್ತಾರೆ ಅಂತ. ಸ್ಪಷ್ಟವಾದಂಥ ಉತ್ತರವನ್ನು ನಾವು ಬಯಸ್ತಾ ಇದ್ದೀವಿ.
ಇನ್ನು ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿಎಂ ವಿರುದ್ಧ ಕೊಲೆ ಆರೋಪ ಮಾಡಿದ್ದಾರೆ. ಸಿಎಂ ವಿರುದ್ಧ ಮಾತನಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಸರ್ಕಾರಕ್ಕೆ ವಿಪಕ್ಷ ನಾಯಕ ಅಶೋಕ್ ಒತ್ತಾಯ ಮಾಡಿದ್ದಾರೆ. ಕೊಲೆ ಆರೋಪ ಹೇಳಿಕೆಗೆ ಎಸ್ಐಟಿ ರಚನೆ ಮಾಡಿ ಕೊಲೆ ಆರೋಪ ಮಾಡಿ ಸಿಎಂ ಸಿಎಂಗೆ ಅವಮಾನ ಮಾಡಿದ್ದಾರೆ. ಕಾಂಗ್ರೆಸ್ನ ಎಡಬಿಡಂಗಿತನ ಅಂತ ಆರ್ ಅಶೋಕ್ ಅವರು ಈ ಸಂದರ್ಭದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹೇಳಿಕೆ ಬಂದಿರುವಂಥದ್ದು ದುರಾದೃಷ್ಟ. ಯಾರು ಧರ್ಮಸ್ಥಳದ ವಿಚಾರವಾಗಿ ನಿರಂತರವಾಗಿ ಅಪಚಾರ ಮಾಡ್ತಾ ಇದ್ದಾರೆ ಮತ್ತು ಧರ್ಮಸ್ಥಳದ ವಿಚಾರವಾಗಿ ಎಸ್ ಐ ಟಿ ರಚನೆ ಮಾಡಿದ್ರು ಸರ್ಕಾರ. ಈಗ ಅದೇ ವ್ಯಕ್ತಿ ಅದೇ ವ್ಯಕ್ತಿ ಸಿದ್ದರಾಮಯ್ಯನವರು ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅಂತ ಹೇಳೋ ಮುಖಾಂತರ ಈ ರಾಜ್ಯದ ಮುಖ್ಯಮಂತ್ರಿಗೆ ಅವಮಾನ ಮಾಡಿದ್ದಾರೆ. ಈಗ ರಾಜ್ಯದ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಅವರು ಇನ್ನಾದ್ರೂ ಕೂಡ ಮುಖ್ಯಮಂತ್ರಿ ಈಗ ಎಸ್ ಐ ಟಿ ರಚನೆ ಮಾಡ್ತಾರಾ?
ಧರ್ಮಸ್ಥಳದ ಅಂದ ತಕ್ಷಣವೇ ಎಸ್ ಐ ಟಿ ರಚನೆ ಮಾಡಿದ್ರಿ. ಈಗ ಮುಖ್ಯಮಂತ್ರಿ ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅಂತಾರೆ, ಎಸ್ ಐ ಟಿ ರಚನೆ ಮಾಡ್ತೀರಾ? ಇದೇ ನಿಮ್ಮ ಎಡ ಎಡಬಿಡಂಗಿತನ, ಕಾಂಗ್ರೆಸ್ನ ಎಡಬಿಡಂಗಿತನ ಸ್ಪಷ್ಟವಾಗಿ ಕಾಣ್ತಾ ಇದೆ. ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಇದಕ್ಕೂ ಎಸ್ ಐ ಟಿ ರಚನೆ ಮಾಡಬೇಕು. ಯಾಕಂದರೆ ರಾಜ್ಯದ ಮುಖ್ಯಮಂತ್ರಿ ಬಗ್ಗೆ ಕೊಲೆ ಆಪಾದನೆ ಬಂದಿರೋದು. ಈ ಕೊಲೆ ಆಪಾದನೆ ಸತ್ಯನೋ ಅಲ್ಲೋ ಅಂತ ಹೇಳ್ಬಿಟ್ಟು ಎಸ್ ಐ ಟಿ ರಚನೆ ಮಾಡಬೇಕು ಅಂತ ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಧರ್ಮಸ್ಥಳ ವಿಚಾರದಲ್ಲಿ ಒತ್ತಡಕ್ಕೆ ಮಣಿಬಾರದು, ಸರ್ಕಾರ ಪಾರದರ್ಶಕವಾಗಿ ತನಿಖೆಯನ್ನ ಮಾಡಬೇಕು ಅಂತ ಬಿಜೆಪಿ ಶಾಸಕ ಯಶ್ಪಾಲ್ ಸುವರ್ಣ ಆಗ್ರಹವನ್ನು ಮಾಡಿದ್ದಾರೆ. ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ ಅಂತ ಪತ್ತೆ ಹಚ್ಚಿ ನಮ್ಮ ಪ್ರಾರ್ಥನೆಯಲ್ಲಿ ಮಂಜುನಾಥ ಇದ್ದಾನೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಡಿಸಿಎಂ ಡಿ ಕೆ ಶಿವಕುಮಾರ್ಗೆ ಬಿಜೆಪಿ ಶಾಸಕ ಯಶ್ಪಾಲ್ ಆಗ್ರಹವನ್ನ ಮಾಡಿದ್ದಾರೆ.
ಬಿಜೆಪಿ ಹಿಂದೆಯೂ ಕೂಡ ಹಿಂದುತ್ವದ ಪರವಾಗಿರುವಂಥ ಒಂದು ರಾಜಕೀಯ ಪಕ್ಷ. ಹಿಂದೆ ಕೂಡ ತೊಂಬತ್ತೆರಡರ ರಾಮ ಮಂದಿರ ಇರ್ಬೋದು, ದತ್ತಪೀಠ ಇರ್ಬೋದು, ಶಬರಿಮಲೆ ಹೋರಾಟ ನಿರಂತರ ಇರ್ಬೋದು. ಅದರಿಂದಾಗಿ ಹಿಂದುತ್ವದ ವಿಚಾರದಲ್ಲಿ ನಾವು ಯಾವತ್ತೂ ರಾಜಕೀಯ ಮಾಡೋದಿಲ್ಲ. ಹಿಂದುತ್ವ ನಮ್ಮ ಒಂದು ದೊಡ್ಡ ಎಜೆಂಡಾ. ನಾವು ಹಿಂದುತ್ವದ ಪರವಾಗಿರುವಂಥ ಒಂದು ಪಕ್ಷ. ನಾನು ಹೇಳಿದಲ್ಲ, ನಿರಂತರವಾಗಿ ನಮ್ಮ ದಿನನಿತ್ಯದ ಪ್ರಾರ್ಥನೆಯಲ್ಲಿ ಮ ಧರ್ಮಸ್ಥಳ ಮಂಜುನಾಥ ದೇವರು ಕೂಡ ಒಬ್ಬರು. ಅದರಿಂದಾಗಿ ನಾವು ನಿರಂತರವಾಗಿ ಹಿಂದುತ್ವದ ಪರವಾಗಿರುವ ಹೋಗಿ ಇವತ್ತು ನಾಳೆ ಅಂತೆಲ್ಲ ನಿರಂತರವಾಗಿ ಅದರ ಪರವಾಗಿಯೇ ಇದ್ದೇವೆ.
ಎಸ್ I T ರಚನೆ ಆದಾಗ ಪ್ರಾರಂಭದಲ್ಲಿ ಯಾಕೆ ಸೈಲೆಂಟ್ ಆಗಿತ್ತು?
ಎಸ್ I T ರಚನೆ ಆದಾಗ ನಾವು ಈ ಸರ್ಕಾರದ ಒಂದು ವರದಿ ತನಿಖೆ ಒಂದು ಒಳ್ಳೆ ಪಾರದರ್ಶಕವಾಗ್ತದೆ ಎಂಬ ಒಂದು ನಂಬಿಕೆ ಇಟ್ಕೊಂಡಿದ್ದೆವು. ಆದರೆ ಅದು ದಾರಿ ತಪ್ಪುತ್ತಿತ್ತು. ಅದರಿಂದಾಗಿ ಮುಂದೆ ಕೂಡ ದಾರಿ ತಪ್ಪೋದು, ಏಕೆಂದರೆ ಹಿಂದುತ್ವದ ವಿಚಾರದಲ್ಲಿ ಹಿಂದೂ ಭಾವನೆಗಳನ್ನು ಧಕ್ಕೆ ತರುವಂಥದ್ದು, ಹಿಂದೂ ಸಮಾಜವನ್ನು ಒಡೆಯುವಂಥ ಕೆಲಸ ಆ ಮೂಲಕ ಆಗ್ತುಂಟು. ಅದಕ್ಕೆ ನಾವು ಆ ರೀತಿ ದಾರಿ ತಪ್ಪುವಂಥ ಕೆಲಸ ಆಗಬಾರ್ದು ಇಷ್ಟರಲ್ಲಿ ಮಧ್ಯಪ್ರವೇಶ ಮಾಡಿದ್ದೇವೆ.
ಇವತ್ತು ಇದ್ದಾರೆ
ಬಟ್ ಅದೇ ಹೇಳಿದಲ್ಲ, ಈ ಹಿಂದೆ ನಮ್ಮ ಭಾಗದಲ್ಲಿ ಯಾವುದೊಬ್ಬ ಹಿಂದೂ ಕಾರ್ಯಕರ್ತ ಯಾವುದೋ ಪೋಸ್ಟ್ ಕಾರ್ಡನ್ನು ಅಥವಾ ಫೇಸ್ಬುಕ್ಕಲ್ಲಿ ಯಾವುದೇ ಹಿಂದುತ್ವದ ಪರದ ಪೋಸ್ಟ್ ಕಾರ್ಡನ್ನು ಆರಿಸಿಬಿಟ್ಟಿದಾಗ ಅವರ ಬಗ್ಗೆ ಭಾಳ ಒಂದು ಕಠಿಣ ರೀತಿಯ ಬಂಧನಗೊಳಗಾಗುವುದು ಅಂತ ಇರುವ ಅವರ ಮೇಲೆ ಕಾನೂನು ಕ್ರಮ ಜರುಗಿಸುವ ಕೆಲಸ. ಆದರೆ ಒಬ್ಬ ಇಪ್ಪತ್ತೈದು ಕೊಲೆ ಮಾಡಿದರೆ ಎಂಬುದು ಮುಖ್ಯಮಂತ್ರಿಗಳ ಬಗ್ಗೆ ಹೇಳಿಕೆ ಕೊಟ್ಟಾಗ ಇವತ್ತು ಸರ್ಕಾರ ಕಣ್ಣುಮುಚ್ಚಿ ಕುತ್ಕೊಂಡಿದೆ ಅಂತ ಹೇಳಿದರೆ ಸರ್ಕಾರ ಕೂಡ ಅದರದೊಂದು ಭಾಗ ಅಂತ ನನಗೆ ಕಾಣ್ತಾ ಉಂಟು.
ಇದ್ದಾರೆ.
ಬಟ್ ಅದೇ ಹೇಳಿದಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.